ದೇವರಿಗೆ ಎರಡು ರೀತಿಯ ನೈವೇದ್ಯ ಮಾಡೋಣ ಬನ್ನಿ.
ನೈವೇದ್ಯ ಮಾಡಬೇಕಲ್ವಾ, ದಿಢೀರಾಗಿ ನೈವೇದ್ಯ ಹೇಗೆ ಮಾಡ್ಕೊಳ್ಳೋದು ಒಂದು ಐದು ಹತ್ತು ನಿಮಿಷದಲ್ಲಿ ಅಂತ ನಾನು ತಿಳಿಸ್ಕೊಡ್ತೀನಿ. ನಾನಿವತ್ತು ಸಜ್ಜಿಗೆ ಮಾಡ್ತಾಯಿದ್ದೀನಿ, ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಷ್ಟೇ ಕಮ್ಮಿ ಸಾಮಗ್ರಿಗಳನ್ನ ಬಳಸ್ಕೊಂಡು ಮಾಡುವಂಥ ಸಜ್ಜಿಗೆ ವೆರಿ ಟೇಸ್ಟಿಯಾಗಿರುತ್ತೆ. ದೇವರಿಗೆ ನೈವೇದ್ಯಕ್ಕೆ ಬೇಗ ಆಗುತ್ತೆ. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಒಂದು ಕಪ್ ರವೆ ತೊಗೊಂಡಿದ್ದೀನಿ. ಈ ಕಪ್ಪಲ್ಲಿ ಮೂರು ಕಪ್ಪು ಅಳತೆ ತೊಗೋಬೇಕು. ಒಂದು ಕಪ್ ಹಾಲು, ಎರಡು ಕಪ್ ನೀರು ತೊಗೊಳ್ಬೇಕು. ಹಾಗಾಗಿ ಇದನ್ನು ಹಾಲನ್ನ ಕಾಯಕ್ಕಿಡೋಣ, ರವೆನ ತುಪ್ಪದಲ್ಲಿ ಹುರ್ಕೊಳ್ಳೋಣ ಬನ್ನಿ. ಫಸ್ಟು ಈಗ ಹಾಲು ಕಾಯಕ್ಕಿಟ್ಬಿಡೋಣ, ಹಾಲು ಕುದೀತಾ ಇರಲಿ. ಈಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಹಾಗೆ ಈಗ ಒಂದೆರಡು ಮೂರು ಸ್ಪೂನು ತುಪ್ಪ ಹಾಕೊಳ್ಳೋಣ. ಒಂದು, ಎರಡು, ಮೂರು. ಇದು ಸ್ವಲ್ಪ ಕಾಯಲಿ ತುಪ್ಪ. ತುಪ್ಪ ಕಾಯ್ದಿದೆ. ಒಂದು ಸ್ಪೂನು ಬಾದಾಮಿ, ಒಂದು ಸ್ಪೂನ್ ಗೋಡಂಬಿ, ಒಂದು ಒಂದು ಸ್ಪೂನು ಒಣ ದ್ರಾಕ್ಷಿ ಹಾಕ್ಕೊಂಡು ಇದನ್ನು ತುಪ್ಪದಲ್ಲಿ ಫ್ರೈ ಮಾಡಿಟ್ಕೊಳ್ಳೋಣ. ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಆಗಕ್ಕೆ ರೆಡಿ ಆಗ್ತಾ ಇದೆ. ಹಾಗೆ ಅಷ್ಟರಲ್ಲಿ ಒಂದು ಕಪ್ಪು ಚಿರೋಟಿ ರವೆ ಹಾಕ್ಕೊಳ್ಳೋಣ. ಈ ಬೌಲಲ್ಲಿ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ ಚಿರೋಟಿ ರವೆನ. ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಇದು ಏನಿಲ್ಲ ಅಂದರೆ ಒಂದು ಟೆನ್ ಮೆಂಬರ್ಸ್ ತಿನ್ಬೋದು, ಸ್ವಲ್ಪ ಸ್ವಲ್ಪ ಪ್ರಸಾದಕ್ಕೆ ಅಂತ ಅಂದ್ಕೊಂಡ್ರೆ. ಇದನ್ನು ಲೈಟಾಗಿ ಬ್ರೌನ್ ಕಲರ್ ಹಾಕಬೇಕು. ರವೆ ತುಪ್ಪದ್ದೆಲ್ಲ ಚೆನ್ನಾಗಿ ಇಟ್ಕೊಳ್ಬೇಕು. ರವೆ ಲೈಟಾಗಿ ಘಮ ಬರುತ್ತೆ, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಹುರ್ಕೋತಾ ಇದ್ದೀವಿ. ಸ್ವಲ್ಪ ತುಪ್ಪ ಬೇಕು ಅನ್ಸುತ್ತೆ, ಒಂದು ಸ್ಪೂನ್ ಹಾಕೊಳ್ಳೋಣ. ಇದಕ್ಕೊಂದು ಐದಾರು ಟೇಬಲ್ ಸ್ಪೂನು ತುಪ್ಪ ಹಿಡ್ಸುತ್ತೆ. ತೋರಿಸ್ಕೊಡ್ತೀನಿ. ಲೈಟಾಗಿ ಘಮ ಬರುತ್ತೆ, ತುಪ್ಪದ ಘಮ, ರವೆ ಘಮ ಎಲ್ಲ ಘಮ ಘಮ್ ಅನ್ನುತ್ತೆ. ಅಲ್ಲಿ ತನಕ ಹುರ್ಕೊಳ್ಳೋಣ. ಹಾಲು ಕಾಯಕ್ಕಿಟ್ಟಿದೀವಲ್ಲ, ಚೆನ್ನಾಗಿ ಕುದೀಲಿ ಹಾಲು. ನೋಡಿ, ಹುರ್ಕೊಳ್ತಾ ಇದ್ದೀನಿ. ಸಜ್ಜಿಗೆ ವರಮಹಾಲಕ್ಷ್ಮಿಗೆ ಪ್ರಿಯವಾಗಿರುತ್ತೆ, ಹಾಗಾಗಿ ಎಲ್ಲರ ಮನೇಲೂ ಕೂಡ ಮಾಡ್ತಾರೆ. ಲಕ್ಷ್ಮಿ ನೈವೇದ್ಯಕ್ಕೆ ನಾವು ಕೂಡ ಮಾಡ್ಕೊಳ್ಳೋಣ ಈ ವರ್ಷ. ಇದು ಚೆನ್ನಾಗಿ ಬರುತ್ತೆ. ಹಾಗೆ ಬಂದಂಥ ಮನೆ ಗೆಸ್ಟ್ಗಳಿಗೂ ಕೂಡ ಕೊಡ್ಬೋದು ಪ್ರಸಾದದ ರೂಪದಲ್ಲಿ. ನಾವು ಅದಕ್ಕೆ ಈಗ Ashwini Channel ಮಾಡ್ತಾ ಇದ್ದೀವಿ. ನೀವು ಕೂಡ ಈ ಥರ ನೋಡ್ಕೊಂಡು ಮಾಡ್ಕೊಳ್ಳಿ. ಈ ಥರ ಒಳ್ಳೆ ವಿಡಿಯೋಸ್ಗಳಿಗೆ Ashwini Channel ನ ನೋಡಿ, like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ಥರ ಒಳ್ಳೆ ಒಳ್ಳೆ ವಿಡಿಯೋನ ಹಾಕ್ತಿರ್ತೀನಿ. ಹುರ್ಕೊಳ್ಳೋಣ ಬನ್ನಿ ಇನ್ನೊಂದು ಸ್ವಲ್ಪ ಹೊತ್ತು.
ನೋಡಿ, ಚೆನ್ನಾಗಿ ರವೆ ಹುರಿದಿದ್ದೀನಿ, ದ್ರಾಕ್ಷಿ ಎಲ್ಲ ಮೇಲ್ ಬರ್ತಾ ಇದೆ. ಇವಾಗ ಕಾಯಿಸಿ ಹಾಲನ್ನು ಹಾಕೊಳ್ಳೋಣ. ಹಾಲು ಮತ್ತು ನೀರನ್ನ ಕಾಯಿಸಿಟ್ಕೊಂಡಿದ್ವಲ್ಲ, ಅದನ್ನು ಈಗ ಸ್ವಲ್ಪ ಸ್ವಲ್ಪನೇ ಹಾಕಿ ತಿರುಗಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕೊಳ್ಳೋಣ. ಚೆನ್ನಾಗಿ ತಿರುಗಿಸ್ಕೊಳ್ಳಿ. ನೋಡಿ, ಎರಡು ಮೂರು ನಿಮಿಷ ಆಯ್ತಿದ್ದಂಗೆ ಎಲ್ಲ ಚೆನ್ನಾಗಿ ಹೀರ್ಕೊಂಡಿದೆ. ಈಗ ಸಕ್ಕರೆ ಹಾಕ್ಕೊಳ್ಬೇಕು. ರವೆ ತಗೊಂಡ್ವಲ್ಲ, ಒಂದೂವರೆ ಕಪ್ ಸಕ್ಕರೆ ತಗೊಳ್ಳೋಣ. ನೋಡಿ, ರವೆ ಎಷ್ಟು ತೊಗೊಂಡಿರ್ತೀವೋ ಅಷ್ಟು ಒಂದುವರೆ ಒಂದೂವರೆ ಕಪ್ ಸಕ್ಕರೆ ತಗೊಳ್ಬೇಕು. ಈಗ ಮೆಲ್ಟ್ ಆಗುತ್ತೆ. ಕಮ್ಮಿ ಉರಿಲಿ ಇಟ್ಕೊಂಡು ಮಿಕ್ಸ್ ಮಾಡಿ. ನೋಡಿ, ಸಕ್ಕರೆ ಎಲ್ಲ ಮೆಲ್ಟ್ ಆಗಿದೆ. ಒಂದು ಸ್ವಲ್ಪ ಕುದಿಬೇಕು, ತಳ ಬಿಟ್ಟು ಬರಬೇಕು. ತೋರಿಸ್ಕೊಡ್ತೀನಿ ಒಂದೆರಡು ನಿಮಿಷ ಹೆಂಗೆ ತಳ ಬಿಡುತ್ತೆ ಅಂತ. ಈ ಟೈಮಲ್ಲಿ ಇನ್ನೊಂದು ಸ್ವಲ್ಪ ತುಪ್ಪ ಹಾಕೊಳ್ಳಿ, ಒಂದೆರಡು ಸ್ಪೂನು. ಹಾಗೆ ಕೇಸರಿ ದಳನೂ ಕೂಡ ಹಾಕ್ಕೊಳ್ಬೋದು. ನಾನು ಹಾಕ್ತೀನಿ ಒಂದೆರಡು ನಿಮಿಷ. ನೋಡಿ, ಒಂದೆರಡು ಕೇಸರಿ ದಳ ಆಗಲೇ ಒಂದು ಟೇಬಲ್ ಸ್ಪೂನು ತುಪ್ಪ ಕೊಟ್ಟು ಆರು ಏಳು ಸ್ಪೂನ್ ಬೇಕಾಯಿತು ತುಪ್ಪ ಅಷ್ಟೇ. ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ ಹೇಗೆ ತಳ ಬಿಟ್ಟು ಬರ್ತಾ ಇದೆ. ರವೆ ಈ ಥರ ಹುರ್ಕೊಂಡ್ರೆ ಮಾತ್ರ ನಿಮಗೆ ಈ ಥರ ತಳ ಬಿಟ್ಟು ಬರೋದು. ನೋಡಿ, ಎಷ್ಟು ರವೆಯಲ್ಲಿ ಎಷ್ಟು ಕ್ವಾಂಟಿಟಿ ಆಗಿದೆ. ಒಂದೆರಡು ನಿಮಿಷ ರೆಡಿ ಆಗುತ್ತೆ. ನೋಡಿ ಹೇಗೆ ಬಂದಿದೆ ಸಜ್ಜಿಗೆ. ನೋಡಿ ಹೇಗೆ ಬೀಳ್ತಾ ಇದೆ. ನೋಡಿ, ಈ ಥರ ರೆಡಿ ಮಾಡ್ಕೊಳ್ಳಿ. ಒಂದು ಟೂ ಮಿನಿಟ್ಸ್ ಆಗಲಿ ರೆಡಿ ಆಗುತ್ತೆ. ನೋಡಿ, ರೆಡಿಯಾಗಿದೆ. ಈಗ ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ. ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ. ಈ ಥರ ರೆಡಿ ಆಗಬೇಕು. ನೋಡಿ ಹೇಗೆ ಬೀಳುತ್ತೆ. ನೋಡಿ, ಸರ್ವಿಂಗ್ ಪ್ಲೇಟ್ಗೆ ಹಾಕೊಳ್ಳೋಣ ಬನ್ನಿ. ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಬಿಡೋಣ. ಹಾಕ್ಬಿಟ್ಟು ಇಳಿಸೋಣ. ಈಗ ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ ಬನ್ನಿ. ಮಿಕ್ಸ್ ಮಾಡಿಬಿಟ್ಟು ಲಾಸ್ಟಲ್ಲಿ ಹಾಕಿದ್ರೆ ಏಲಕ್ಕಿ ಫ್ಲೇವರ್ ಚೆನ್ನಾಗಿರುತ್ತೆ. ಸ್ಕಿಪ್ ಮಾಡಿಬಿಟ್ಟಿದೆ ನಾನು. ಈಗ ಸರ್ವಿಂಗ್ ಪ್ಲೇಟ್ಗೆ ಹಾಕೊಳ್ಳೋಣ ಬನ್ನಿ. ನೋಡಿ, ಬಾದಾಮಿ, ಗೋಡಂಬಿ ಮತ್ತು ಕೇಸರಿ ದಳದಿಂದ ಅಲಂಕರಿಸಿದ್ದೀನಿ. ಈ ರೆಸಿಪಿ ಚೆನ್ನಾಗಿ ಬರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ರುಚಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಅಶ್ವಿನಿ ಚಾನಲ್ಗೆ ಸಪೋರ್ಟ್ ಮಾಡಿರ್ತೀರಾ. ಸಬ್ಬಕ್ಕಿ ಮತ್ತು ಅವಲಕ್ಕಿ, ಅಕ್ಕಿಲಿ, ರೈಸಲ್ಲಿ ಎಲ್ಲ ಕೂಡ ಟ್ರೈ ಮಾಡ್ತಿದ್ದೀರಾ ಮೊಸರನ್ನ. ನಾವು ಶಾವಿಗೆಯಲ್ಲಿ ಟ್ರೈ ಮಾಡೋಣ. ಇಷ್ಟು ಐಟಮ್ ತೊಗೊಂಡಿದ್ದೀನಿ, ಒಂದ್ಸಲ ನೋಟ್ ಮಾಡ್ಕೊಳ್ಳಿ. ಹೇಗೆ ಕ್ವಿಕ್ಕಾಗಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಒಂದು ಸಣ್ಣದೊಂದು ಬಾಣಲಿ ತೊಗೊಂಡಿದ್ದೀನಿ. ಶಾವಿಗೆ ಎಷ್ಟು ತೊಗೋತೀವೋ ಅದರಲ್ಲಿ ಒಂದು ಎರಡು ಕಪ್ಪು, ಎರಡೂವರೆ ಕಪ್ಪು ನೀರು ಹಾಕ್ಕೊಳ್ಳಿ. ಎರಡೂವರೆ ಕಪ್ ಹಾಕ್ಕೊಳ್ಳಿ ನೀವು. ನಾನು ಸ್ಟ್ರೈನ್ ಮಾಡಬೇಕು, ಅದಕ್ಕೋಸ್ಕರ ಒಂದು ಎರಡೂವರೆ ಕಪ್ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೇಬಲ್ ಸ್ಪೂನು ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ. ನಿಮ್ಮ ಮನೇಲಿ ಯಾವ್ದು ಯೂಸ್ ಮಾಡ್ತೀರಾ ಅದನ್ನು ಹಾಕ್ಕೊಳ್ಳಿ. ನೋಡಿ, ಇದನ್ನು ಚೆನ್ನಾಗಿ ಬಾಯ್ಲ್ ಆಗಲಿ ಸ್ವಲ್ಪ, ಆಮೇಲೆ ಶಾವಿಗೆ ಹಾಕ್ಕೊಳ್ಳೋಣ. ನೋಡಿ, ನೀರು ಬಾಯ್ಲ್ ಆಗ್ತಾಯಿದೆ. ಈಗ ನಾವು ಎಷ್ಟು ಇಟ್ಕೊಂಡಿದ್ದೀವೋ ಅಷ್ಟು ಶಾವಿಗೆ ಹಾಕ್ಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಶಾವಿಗೆನ. ನಿಮಗೆ ಎಷ್ಟು ಜನ ಇರ್ತಾರೆ ಅದು ನೋಡಿಕೊಂಡು ಶಾವಿಗೆನ ಇದು ಮಾಡ್ಕೊಳ್ಳಿ. ಸ್ವಲ್ಪ ಬೇಯಲಿ, ತೋರಿಸ್ತೀನಿ ಹೇಗೆ ಬೆಂದಿರುತ್ತೆ ಆ ಥರ ನೋಡಿ. ಸ್ಟ್ರೈನ್ ಮಾಡ್ಕೊಂಬಿಡಿ ಇದನ್ನ. ನೋಡಿ, ಬೇಯ್ತಾ ಇದೆ ಶಾವಿಗೆ. ಈ ಥರ ಮುಟ್ಟಿ ಚೆಕ್ ಮಾಡಿ ನೋಡಿ, ಬೆಂದಿರುತ್ತೆ. ಒಂದು ಫೈವ್ ಮಿನಿಟ್ಸ್ ಸಾಕು. ನೋಡಿ, ಹಿಂಗಾದರೆ ಕಟ್ಟಾದರೆ ಸಾಕು. ಇದನ್ನು ಸ್ಟ್ರೈನ್ ಮಾಡ್ಕೊಂಬಿಡೋಣ ಬನ್ನಿ. ನೋಡಿ, ಈ ಥರ ಸ್ಟ್ರೈನ್ ಮಾಡ್ಕೊಳ್ಳಿ. ಸ್ವಲ್ಪ ಹಾರಕ್ಕೆ ಬಿಡಿ, ಆಮೇಲೆ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ. ಈಗ ಒಂದು ಸ್ವಲ್ಪ ಹಾರಷ್ಟರಲ್ಲಿ ನಾವು ಒಗ್ಗರಣೆ ಮಾಡ್ಕೊಳ್ಳೋಕೆ ರೆಡಿ ಮಾಡ್ಕೊಳ್ಳೋಣ.
ಮತ್ತು ಒಂದು ಕಡಾಯಿ ತೊಗೊಂಡಿದ್ದೀನಿ. ಈಗ ಒಂದೆರಡು ಟೇಬಲ್ ಸ್ಪೂನು ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಳ್ಳಿ. ಒಂದೆರಡು ಟೇಬಲ್ ಸ್ಪೂನ್ ಸಾಕಾಗುತ್ತೆ, ಜಾಸ್ತಿ ಹಾಕ್ಕೊಳ್ಬೇಡಿ. ಒಂದು ಸ್ವಲ್ಪ ಚೆನ್ನಾಗಿ ಕಾಯಲಿ. ಈಗ ಒಂದು ಟೇಬಲ್ ಸ್ಪೂನ್ ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಒಂದು ಕಾಲು ಟೀ ಸ್ಪೂನು ಜೀರಿಗೆ ಮತ್ತು ಸಾಸಿವೆ ಒಂದು ಕಾಲು ಟೀ ಸ್ಪೂನು ಎಲ್ಲ ಹಾಕ್ಬಿಡೋಣ. ಚೆನ್ನಾಗಿದು ಎಣ್ಣೆಲಿ ಫ್ರೈ ಆಗಲಿ. ಒಗ್ಗರಣೆ ಇದು ಲೈಟಾಗಿ ಬ್ರೌನ್ ಬಂದರೆ ಸಾಕು. ಹಾಗೆ ಒಂದು ಮೂರು ಒಣಗಿದ ಮೆಣಸಿನ್ಕಾಯಿ ಕೂಡ ಹಾಕೊಳ್ಳೋಣ, ಹಿಂಗೆ ಕಟ್ ಮಾಡಿ. ಸ್ವಲ್ಪ ಕರಿಬೇವು ಕೂಡ ಹಾಕೊಳ್ಳೋಣ. ಕರಿಬೇವು ಹಾಕ್ಕೊಂಡು ಆಫ್ ಮಾಡ್ಕೊಳ್ಳೋಣ. ಎಲ್ಲ ಬ್ರೌನ್ ಕಲರ್ ಆಗಿದೆ ನೋಡಿ. ಇದು ಕೂಡ ಆರಕ್ಕೆ ಬಿಟ್ಬಿಡೋಣ, ಆಮೇಲೆ ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತೆ ಒಂದು ಬಾಣಲಿ ತೊಗೊಂಡು ಸ್ಟ್ರೈನ್ ಮಾಡಿರೋಂಥ ಶಾವಿಗೆನ ಹಾಕೊಳ್ಳೋಣ. ಇದನ್ನೆಲ್ಲ ಚೆನ್ನಾಗಿ ಬಿಡಿಸ್ಕೊಳ್ಳೋಣ. ಹಿಂಗೆ ಮಾಡಿದ್ರೆ ಬಿಟ್ಟೋಗುತ್ತೆ ಎಲ್ಲ.
ನೋಡಿ, ಶಾವಿಗೆ ಎಲ್ಲ ಆರಿದೆ. ಒಂದು ಅರ್ಧ ಲೋಟ ಹಾಲು ಹಾಕೊಳ್ಳೋಣ. ಕಾಯಿಸಿ ಆರಿಸಿರೋ ಹಾಲು ಹಾಕೊಳ್ಳೋಣ. ಹಾಗೆ ಸ್ವಲ್ಪ ಮೊಸರು ಹಾಕೊಳ್ಳೋಣ. ಒಂದು ಕಾಲು ಲೀಟ್ರು, ಕಾಲು ಲೀಟ್ರ್ ಮೇಲೆ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ. ಹಾಗೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಇಷ್ಟು ಹಾಕೊಂಡಿದ್ದೀನಿ, ಎಲ್ಲೂ ಉಪ್ಪು ಹಾಕೊಂಡಿಲ್ಲ. ಈಗ ಸ್ವಲ್ಪ ಉಪ್ಪು ಹಾಕೊಂಡಿದ್ದೀನಿ, ಆಮೇಲೆ ನೋಡ್ಕೊಂಡು ಹಾಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಹಾಲು, ಮೊಸರು ಮತ್ತು ಸ್ವಲ್ಪ ನೀರು ಎಲ್ಲ ಹಾಕಿ ಇಷ್ಟು ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟಿದ್ರೆ ಸಾಕಾಗುತ್ತೆ. ಸೊ ನಿಮ್ಗೆ ಇನ್ನೊಂದು ಸ್ವಲ್ಪ ತೆಳ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಮಾಡ್ಕೊಳ್ಬೋದು. ಈಗ ಒಗ್ಗರಣೆ ಹಾಕ್ ಒಗ್ಗರಣೆ ಹಾಕೊಂಡಿದ್ವಲ್ಲ, ಅದನ್ನ ಹಾಕೊಳ್ಳೋಣ. ಹಾಗೆ ಸ್ವಲ್ಪ ದಾಳಿಂಬೆ ಹಾಕೊಳ್ಳೋಣ. ಶಾವಿಗೆ ಒಂದು ಬೆಂದರೆ ಬೇಗ ಫೈವ್ ಮಿನಿಟ್ಸಲ್ಲೆಲ್ಲ ಆಗುತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕೊಳ್ಳೋಣ. ಈಗೆಲ್ಲ ಮಿಶ್ರಣ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ. ಗ್ರೀನು, ರೆಡ್ಡು, ವೈಟು ಎಲ್ಲ ಸೂಪರ್ ಆಗಿದೆ. ದೇವ್ರ ನೈವೇದ್ಯಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಶಾವಿಗೆ ಮೊಸರನ್ನ ರೆಡಿಯಾಗಿದೆ.